ಹಾಯ್, ನಮಸ್ತೆ, Aahara Buttiಗೆ ಸ್ವಾಗತ. ನೋಡಿ, ನಾನು 2 ಮೂಲಂಗಿ ತೊಗೊಂಡು ಈ ಥರ ಸಣ್ಣ ಸಣ್ಣದಾಗಿ ಪೀಸ್ ಮಾಡ್ಕೊಂಡಿದ್ದೀನಿ. ಈ ಮೂಲಂಗಿ ಚಟ್ನಿ ಮಾಡಿ ತೋರಿಸ್ತೀನಿ ನಿಮಗೆ. ಈ ಮೂಲಂಗಿ ಚಟ್ನಿ ತಿನ್ನೋದ್ರಿಂದ ಗ್ಯಾಸ್ಟ್ರಿಕ್ ಇರಲ್ಲ, ಆರೋಗ್ಯಕ್ಕೆ ಒಳ್ಳೆಯದು. ಮೂಲಂಗಿ ತಿನ್ನೋದ್ರಿಂದ ತುಂಬ ಒಳ್ಳೆಯದು. ಒಂದೆರಡು ಮೂಲಂಗಿ, ಸ್ವಲ್ಪ ಕಾಯಿ, ಒಂದು 5-6 ಹಸಿಮೆಣ್ಸಿಕಾಯಿ, ಸ್ವಲ್ಪ ಕರಿಬೇವು, ಕೊತ್ತಂಬರಿ, ಒಂದೆರಡು ಈರುಳ್ಳಿ, ಸ್ವಲ್ಪ ಲಿಂಬೆಹಣ್ಣು ಗಾತ್ರಷ್ಟು ಹುಣಸೆಹಣ್ಣು, ಒಂದು ಸ್ಪೂನು ಜೀರಿಗೆ, ಒಂದು 4-5 ಎಸಳು ಬೆಳ್ಳುಳ್ಳಿ. ಹೇಗೆ ಮಾಡೋದಂತೆ ತೋರಿಸ್ತೀನಿ ಬನ್ನಿ. ಈ ಒಂದು ಬಾಣಲಿ ಇಟ್ಕೋಬೇಕು. 2 ಮೂಲಂಗಿನೂ ನಾವು ಹಾಕಿ ಈ ಥರ ಹುರ್ಕೋಬೇಕು. ನೀಟಾಗಿ ಒಂದೆರಡು ಸತಿ ತೊಳ್ಕೊಂಬಿಟ್ಟು ಈ ಥರ ಹಾಕಿ ಹುರಿಬೇಕು. ಯಾಕಂದರೆ ಹಸಿ ವಾಸನೆ ಹೋಗ್ಬೇಕಿದು. ಮೂಲಂಗಿ ಹುರಿದು ಮಾಡಿದ್ರೇ ಚಟ್ನಿ ಸೂಪರಾಗಿರೋದು, ಚೆನ್ನಾಗಿರುತ್ತೆ. ಈಗ ಸ್ವಲ್ಪ ನಾವು ಒಂದು ನಿಮಿಷ ಇದನ್ನು ಹುರಿಯೋಣ. ನೋಡಿ, ಇವಾಗ 5ರಿಂದ 6 ಹಸಿಮೆಣ್ಸಿನ್ಕಾಯಿ. ಹಸಿಮೆಣ್ಸಿನ್ಕಾಯಿ ಇಷ್ಟ ಇಲ್ಲಾರ್ದವರು ನೀವು ಒಣ ಮೆಣಸಿನ್ಕಾಯಿನೂ ಹಾಕೋಬೋದು. ಒಂದು ಬಟ್ಲು ಈರುಳ್ಳಿ ಹಾಕ್ಬಿಟ್ಟು ಇದನ್ನು ಸ್ವಲ್ಪ ಹಿಂಗೆ ಫ್ರೈ ಮಾಡಬೇಕು. ಇದು ಒಂದು ನಿಮಿಷ ಫ್ರೈ ಆಗಿಂದ ಆಮೇಲೆ ನಾವು ಒಣ ಕಾಯಿ ತುರಿ ಇದೆಯಲ್ವ, ಕಾಯಿ ತುರಿ, ಹುಣಸೆಹಣ್ಣು, ಜೀರಿಗೆ ಎಲ್ಲ ಹಾಕೋಬೇಕು. ಇವಾಗ ಸದ್ಯಕ್ಕೆ ಇದು ಸ್ವಲ್ಪ ಕಂದು ಬಣ್ಣ ಬರೋವರೆಗೂ ನಾವು ಇದನ್ನು ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಸ್ವಲ್ಪ ಕಾಯಿ ಪೀಸು, ಹುಣಸೆಹಣ್ಣು, ಸ್ವಲ್ಪ ಬೆಳ್ಳುಳ್ಳಿ ಇದನ್ನ ಹಾಕ್ಬಿಟ್ಟು ನಾವು ಸ್ವಲ್ಪ ಫ್ರೈ ಮಾಡೋಣ. ಸ್ವಲ್ಪ ಇವಾಗ ನಾವು ಇದಕ್ಕೆ ಒಂದಿಷ್ಟು ಸ್ಪೂನಷ್ಟು ಎಣ್ಣೆ ಹಾಕೊಳ್ಳೋಣ. ನೋಡಿ, ಇವಾಗ ಒಂದು ಸ್ಪೂನು ಜೀರಿಗೆ, ಇವಾಗ ಎಣ್ಣೆ ಒಂದು ಸ್ಪೂನು ಎಣ್ಣೆ ಹಾಕ್ಬಿಟ್ಟು ಸ್ವಲ್ಪ ನೀಟಾಗಿ ಈ ಥರ ನಾವು ಫ್ರೈ ಮಾಡಿ ಬಿಸಿ ಇದು ಮೂಲಂಗಿ ಚಟ್ನಿ ಮಾಡಿ ನೋಡಿ ನೀವು, ಸೂಪರಾಗಿರುತ್ತೆ. ತುಂಬ ಚೆನ್ನಾಗಿ ಟೇಸ್ಟ್ ಚೆನ್ನಾಗಿರುತ್ತೆ. ಈ ಥರ ನಾವು ಹುರ್ಕೋಬೇಕು ಇದನ್ನು. ನೋಡಿ, ಇವಾಗ ಲಾಸ್ಟಿಗೆ ಸ್ವಲ್ಪ ಹುರ್ಗಡ್ಲೆ ಹಾಕೊಳ್ಳೋಣ. ಒಂದು ಸ್ಪೂನಷ್ಟು ಹುರ್ಗಡ್ಲೆ ಹಾಕೊಂಡ್ಬಿಟ್ಟು ನೀವು ಇದನ್ನು ಒಂದು ಸ್ವಲ್ಪ ಬಿಸಿ ಆದರೆ ಸಾಕಿದು, ಇದ್ರಾಗೆ ಬಿಸಿ ಆಗುತ್ತೆ. ಇವಾಗ ನಾವು ಇದನ್ನು ತಣ್ಣಗೆ ಹಾಕ್ಬಿಡೋಣ. ತಣ್ಣಗಾದ ನಂತರ ನಾನು ಚಟ್ನಿ ರುಬ್ಬಿ ನಿಮಗೆ ತೋರಿಸ್ತೀನಿ ಬನ್ನಿ. ನೋಡಿ, ಇವಾಗ ತಣ್ಣಗಾಗಿದೆ. ನಾನೊಂದು ಇವಾಗ ಜಾರ್ಗೆ ಹಾಕಿ ರುಬ್ಕೊಂಬಂದು ತೋರಿಸ್ತೀನಿ ಬನ್ನಿ. ಇದು ತುಂಬ ಸಿಂಪಲ್ಲು, ಮನೇಲಿರೋದೇ ಹುಣಸೆಹಣ್ಣು, ಮೂಲಂಗಿ, ಹಸಿಮೆಣ್ಸಿನ್ಕಾಯಿ ಹಾಕಿದರೆ ಸಾಕು, ಸೂಪರಾಗಿರುತ್ತೆ. ಇವಾಗ ಹಾಕೊಂಬಿಟ್ಟು ಇವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಇವಾಗ ನಾನು ಪೇಸ್ಟ್ ಮಾಡ್ಕೊಂಬರ್ತೀನಿ ಬನ್ನಿ. ನೋಡಿ, ಇವಾಗ ರೆಡಿಯಾಗಿದೆ ಮೂಲಂಗಿ ಚಟ್ನಿ, ಸೂಪರಾಗಿರುತ್ತೆ. ಈ ಥರ ನೀವು ಮಾಡ್ಕೊಂಡು ತಿಂದು ನೋಡಿ, ದಿನ ನೀವೇ ಇದನ್ನೇ ಮಾಡಿ ಮಾಡಿ ತಿಂತೀರಾ. ಇವಾಗ ಇದನ್ನು ನಾನು ಬಟ್ಲಿಗೆ ತೆಗೆದು ತೋರಿಸ್ತೀನಿ. ಮೂಲಂಗಿ ಚಟ್ನಿ ಸರಳವಾಗಿದ್ದು ತುಂಬ ಈಜಿ. ಮನೇಲಿರೋ ಮೂಲಂಗಿಯಿಂದಲೇ ಈ ಥರ ಒಂದು ಸೂಪರಾಗಿ ದೋಸೆಗೆ, ಚಪಾತಿಗೆ, ರೊಟ್ಟಿಗೆ, ಅನ್ನಕ್ಕೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಈ ಮೂಲಂಗಿ ಚಟ್ನಿ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.